ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿಸುವಂತೆ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿರುವ ಶಾಸಕ ರಾಜು ಗಡಿ ಪಾರಿಗೆ ಒತ್ತಾಯಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ಮಾಡಲಾಗಿದೆ ಚಾಮರಾಜನಗರದ ಭುವನೇಶ್ವರ್ ವೃತ್ತದಲ್ಲಿ ಚಮಾಯಿಸಿದ ಪ್ರತಿಭಟನಾಕಾರರು ರಾಜು ಕಾಗೇರಿ ವಿರುದ್ದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದ್ದಾರೆ ಪ್ರತಿಭಟನೆಯಲ್ಲಿ ನೇತೃತ್ವ ವಹಿಸಿದ್ದ ಶ್ರೀನಿವಾಸ್ ಗೌಡ ಮಾತನಾಡಿ ಕನ್ನಡ ದ್ರೋಹಿ ಕಾಗವಾಡದ ಶಾಸಕ ಗಾಂಧಿ ಕರ್ನಾಟಕವನ್ನ ವಿಭಜನೆ ಮಾಡಬೇಕು ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಮಾಡಬೇಕು ಅಂತ ಹೇಳುವ ಮೂಲಕ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ ಅವರ ಹೇಳಿಕೆಯನ್ನು ರಾಜ್ಯ ಸರ್ಕಾರ ತೀವ್ರವಾಗಿ ಪರಿಗಣಿಸಿ ಅವರನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಶಾಸಕ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟರೂ ಕೂಡ ನೀವು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದು ಅತ್ಯಂತ ಖಂಡನೀಯವಾಗಿದ್ದು ಕರ್ನಾಟಕ ಏಕೀಕರಣ ಅನೇಕ ಮಹನೀಯರು ಕರ್ನಾಟಕ ರಾಜ್ಯಕ್ಕಾಗಿ ಹೋರಾಟ ಮಾಡಿದ ಕಾರಣದಿಂದ ಅಖಂಡ ಕರ್ನಾಟಕ ರಚನೆಯಾಗಿದೆ ನವೆಂಬರ್ ಮಾಸದಲ್ಲಿ ಶಾಸಕ ರಾಜು ಕಾಗೇರಿ ಕನ್ನಡ ವಿರೋಧಿ ಹೇಳಿಕೆ ಕೊಡುವುದು ಸರಿಯಲ್ಲ ತಕ್ಷಣವೇ ರಾಜ್ಯ ಸರ್ಕಾರ ರಾಜು ಕಾಗೇರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದಿದ್ರೆ ನಮ್ಮ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ ಶ್ರೀನಿವಾಸ್ ಗೌಡ ಎಚ್ಚರಿಸಿದ್ದಾರೆ ಕರ್ನಾಟಕವನ್ನ ವಿಭಜನೆ ಮಾಡಬೇಕು ಉತ್ತರ ಕರ್ನಾಟಕವನ್ನ ಬಹುತೇಕ ರಾಜ್ಯ ಮಾಡಬೇಕು ಅಂತ ಹೇಳಿ ಒಂದು ಕನ್ನಡ ಹೇಳಿಕೆ ಕನ್ನಡ ದ್ರೋಹಿ ಹೇಳಿಕೆ ವಿರೋಧಿಯನ್ನ ಕೊಟ್ಟಿದ್ದಾರೆ ಅದನ್ನ ಖಂಡಿಸಿ ರಾಜು ಕಾಗೆ ಅವರನ್ನ ಕನ್ನಡದ ದ್ರೋಹದ ಬಗ್ಗೆ ಅವರು ಮಾತಾಡಿರತಕ್ಕಂಥ ವಿಚಾರವನ್ನ ರಾಜ್ಯ ಸರ್ಕಾರ ತೀವ್ರವಾಗಿ ಪರಿಗಣಿಸಿ ಅವರನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಮತ್ತು ಅವರ ಶಾಸಕ ಸ್ಥಾನದಿಂದ ಅವರನ್ನು ಅಮಾನತು ಮಾಡಬೇಕು ಅಂತೇಳಿ ನಾವು ಚಾಮರಾಜನಗರದಲ್ಲಿ ಕನ್ನಡಪರ ಸಂಘಟನೆಗಳು ಇವತ್ತು ನಾವು ರಾಷ್ಟ್ರೀಯ ದಾರಿಯನ್ನು ತಡೆದು ಕನ್ನಡ ಹೋಗಿ ಕನ್ನಡ ವಿರೋಧಿ ರಾಜು ಕಾಗೆ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವರು ನಿಮ್ಮ ಸರ್ಕಾರದಲ್ಲೇ ನಿಮ್ಮ ಒಬ್ಬ ಶಾಸಕ ಈ ರೀತಿ ಕನ್ನಡ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ ಇಂಥ ಹೇಳಿಕೆ ಕೊಟ್ಟಿದ್ರು ಆದ್ರ ಮೇಲೆ ನೀವು ಯಾವುದೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳದೆ ಇನ್ನೂ ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು ಕರ್ನಾಟಕ ಏಕೀಕರಣ ರಾಜ್ಯಕ್ಕಾಗೆ ಎನ್ನು ಹಲವಾರು ದೊಡ್ಡ ದೊಡ್ಡ ಮಹನೀಯರು ಈ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ಅಖಂಡ ಕರ್ನಾಟಕ ರಚನೆ ಆಗಿದೆ ಅದು ನವೆಂಬರ್ ಅಂತ ತಿಂಗಳಿನಲ್ಲೇ ಕನ್ನಡಕ್ಕೂ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಕ್ರಮವನ್ನ ಕಂಡು ಇವತ್ತು ನಾವು ಈ ಹೋರಾಟವನ್ನು ಸರ್ಕಾರ ಇಲ್ಲ ಅಂತಂದ್ರೆ ಹೋರಾಟವನ್ನ ಇನ್ನು ತೀವ್ರ ಸ್ವರೂಪಕ್ಕೆ ನಾನು ತಿಳಿಸ್ತಾ ಇದ್ದೀನಿ ಪ್ರತಿಭಟನೆಯಲ್ಲಿ ನಿಜ ಧ್ವನಿ ಗೋವಿಂದರಾಜು ಚಾವಿಂ ಗೋಪಾಲ್ ಪಣ್ಯದ ಹುಂಡಿರಾಜು ಮುತ್ತಿಗೆ ಗೋವಿಂದರಾಜು ಸೇರಿ ಮತ್ತಿತರು ಹಾಜರಿದ್ದರು